ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇನ್ನು ನೋಡ್ತಕ್ಕಂಥ ಟೆಂಪಲ್ ಶ್ರೀ Mayamma ದೇವಿ ಟೆಂಪಲ್. ಇದು ಮೇಲ್ಕೋಟೆ ಹತ್ರ ಮುತ್ತೇಗೆರೆ ಅನ್ನೋ ಗ್ರಾಮದಲ್ಲೂ ಕೂಡ ಇದೆ. ಹಾಗೆ ಕೆಂದೊಡ್ಡಿಯಿಂದ ಬಿದರಹಳ್ಳಿ ಅಂತ ಇದೆ, ಅಲ್ಲೂ ಇದೆ. ಇದು ನೀಲಕಂಠನಹಳ್ಳಿ ಹತ್ರ ಇರುವಂಥ ದೇವಸ್ಥಾನ. ತುಂಬ ಉತ್ತ ಒಡೆದು ಮೂಡಿರುವಂಥದ್ದು. ತುಂಬ ವರ್ಷಗಳಿಂದ ಈ ದೇವಸ್ಥಾನ ಇದೆ. ನಮಗೂ ಗೊತ್ತಿರಲಿಲ್ಲ. ನಾವು ತುಂಬ ಮುತ್ತೇಗೆರೆಗೆ ಹೋಗಬೇಕಿತ್ತು ಮೇಲ್ಕೋಟೆ ಹತ್ರ. ಇದನ್ನು ನೋಡಿದ ತುಂಬ ಹತ್ರದಲ್ಲಿ ಅಂತ ಕೇಳ್ಪಟ್ವಿ. ಸೊ ಈ ದೇವಸ್ಥಾನಕ್ಕೆ ಹೋದ್ವಿ, ಬಾಗಿಲಾಗಿದ್ರು, ಅದು ಹೊರಗಡೆನೇ ಪೂಜೆ ಮಾಡ್ಕೊಬಂದ್ವಿ. ಹಾಗೆ ಅದೇ ಇದು ನೋಡ್ತಿರುವಂಥದ್ದು ಖ್ಯಾತಮ್ಮ. ದೊಡ್ಡರಸಿನಕೆರೆ ಗ್ರಾಮದಲ್ಲಿ ಅಂಬರೀಷ್ ಊರಲ್ಲಿ ಇರುವಂಥ ಒಂದು ದೇವಸ್ಥಾನ ಖ್ಯಾತಮ್ಮ ಗ್ರಾಮ ದೇವತೆ. ಅದೇ ದೇವರು ಈ ನೀಲಕಂಠನಹಳ್ಳಿಲಿ ಖ್ಯಾತಮ್ಮ ಗುಡಿ ಕೂಡ ಇದೆ. ಅಲ್ಲೇ ಸುಂದರವಾದ ಒಂದು ವಾತಾವರಣ. ಅದು ದೇವಿ ಯಾವಾಗಲೂ ಹಂಚಿನ ಮನೇಲೇ ಇರತಕ್ಕಂಥದ್ದು, ಅದು ಪದ್ಧತಿ. ಹಂಚಿನ ಮನೆಯಿಂದ ಮುಂದಕ್ಕೆ ಮೇಲೆ ಇಂಪ್ರೂವ್ಮೆಂಟ್ ಆಗತ್ತೆ. ಇದು ನೀಲಕಂಠನಹಳ್ಳಿ ಖ್ಯಾತಮ್ಮ ಟೆಂಪಲ್ ಅಂತ. Mayamma Kyatamma ಇಬ್ಬರು ಒಂದೇ ಊರಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಈ ಊರಲ್ಲಿ ಬಸವೇಶ್ವರ ಎಂಬುದು ಗ್ರಾಮದ ದೇವತೆಯಾಗಿ ಮೆರಿತಾ ಇದ್ದಾರೆ. ಹಾಗೆ ಈ ಖ್ಯಾತಮ್ಮ ಟೆಂಪಲ್ನಲ್ಲೂ ಕೂಡ ಅಷ್ಟೇ ಅದ್ಭುತವಾದ ಪವಾಡನೂ ಕೂಡ ಇರುತ್ತೆ. ಅಲ್ಲಿಗೆ ಹೋಗಿ ಒಳಗಡೆ ನಿಂತ್ಕೊಂಡ ತಕ್ಷಣ ಒಂದೇನು ದೈವಿಕ ಅಂದರೆ ಸಾತ್ವಿಕ ಶಕ್ತಿ ಅನುಭವ ಆಗ್ತದೆ. ನೀವು ನಿಮ್ಮ ಮನೆ ದೇವರಾಗಿದ್ದರೆ ನೀವು ವಿಸಿಟ್ ಮಾಡಿ ಫ್ರೆಂಡ್ಸ್.